ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಒಂದು ಅದ್ಭುತವಾದಂಥ ಕೆರೆಗಳು, ಕೊಳ, ಅದ್ಭುತವಾದಂಥ ಪ್ರಕೃತಿ, ಸೌಂದರ್ಯಭರಿತವಾದಂಥ ಒಂದು ಪ್ರಕೃತಿ, ನೇಚರ್ ಭಾಳ ಬ್ಯೂಟಿಫುಲ್. ಬಂಡೆ ಗುಡ್ಡೆಗಳು, ಬೆಟ್ಟಗಳು, ಎತ್ತರವಾದಂಥ ನಿಟ್ಟಿನಲ್ಲಿ ಕಾಣುವಂಥ ಕಡಲ ತೀರದವರೆಗೂ ಕಾಣುವಂಥ ಹಸಿರು ಕೆರೆಗಳು ತಾವೆಲ್ಲ ನೋಡ್ತಾ ಇರ್ತಕ್ಕಂಥ ಶ್ರೀ ಕ್ಷೇತ್ರ ಕಾಲಭೈರವೇಶ್ವರ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ. ಈ ಒಂದು ಕ್ಷೇತ್ರವನ್ನು ಸಣ್ಣ ವಿಡಿಯೋದಲ್ಲಿ ನಿಮ್ಮ ಒಂದು BBA voice ಎಂಬುವಂಥ ವಿಚಾರದ ಮೂಲಕ ನಿಮಗೆ ಈ ವಿಡಿಯೋವನ್ನು ತುಣುಕನ್ನು ತೋರಿಸ್ತಾ ಇದ್ದೀನಿ. ಪ್ರಕೃತಿದತ್ತವಾದಂಥ ವಿಚಾರ ಇದು. ಭಾಳ ಬ್ಯೂಟಿಫುಲ್ ದೇವಾಲಯ, ಅದ್ಭುತವಾದಂಥ ಪವರ್ಫುಲ್ ಟೆಂಪಲ್, ಕಾಲಭೈರವೇಶ್ವರ ಟೆಂಪಲ್ ತಾವೆಲ್ಲ ನೋಡ್ತಾ ಇರ್ತೀರ. ಹಾಗೆಯೇ ಗಂಗಾಧರೇಶ್ವರ ಟೆಂಪಲ್, ಹಾಗೆಯೇ ಸಂಸ್ಥೆ, ಶಿಕ್ಷಣ ಸಂಸ್ಥೆಗಳು, ಹಾಗೆ ಸ್ಪೋರ್ಟ್ಸ್ ಫೀಲ್ಡ್, ಹಾಗೆ ಪ್ರತಿಯೊಂದು ಕೂಡ ಕಾಣ್ತಾ ಇದ್ದೀರಾ. ಈ ವಿಡಿಯೋ BBA ವಾಯ್ಸ್ನಲ್ಲಿ ಸಿಗುತ್ತೆ. ಬ್ಯೂಟಿಫುಲ್ ನೇಚರ್, ಎಂಜಾಯ್ ಮಾಡಿ.